ಪ್ರತಿ ಶುಭ ಕಾರ್ಯ ಒಳಗ ಕಂಪಲ್ಸರಿ ಬೇಕಾರಿ ಇದು ಕಂಕಣ ಇದು.
ಬೇಕ್ರಿ ನಮ್ಮ ಉತ್ತರ ಕರ್ನಾಟಕ ಕಡೆ. ಹ್ಞೂ
ನರಸಿಂಹ ಅದಾವಲ್ಲ ದುರ್ಗಮ್ಮ ದುರ್ಗಮ್ಮ ಗುಡಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ರು ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವಾಗ ನಿನ್ನೆ ಹೇಳಿ ಲಾಂಗ್ ಮುಗಿಸಿದ್ವಿ, ಅಲ್ಲಿಂದ ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಇದು ರಾತ್ರಿ ಲಾಗ್. ನಾಳೆ ಕಾರ್ಯಕ್ರಮಕ್ಕೆ ಇವತ್ತಿನ ತಯಾರಿ ಏನೆಲ್ಲ ಮಾಡಕತ್ತೀವಿ ಅಂತೇಳಿ ಇವತ್ತಿನ ಲಾಗ್ನ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ, ಆಮೇಲೆ ಗೊತ್ತಾಗುತ್ತೆ.
ಓ ತನ್ಮಯ್.
ಹಂಗಾಗಿ ಎಲ್ಲ ತಯಾರಿ ಮಾಡಕತ್ತೀವಿ ರೀ. ಈಗ ಇಷ್ಟೊತ್ತು ದಂಡಿ ರೆಡಿ ಮಾಡೈತಿ.
ಹ್ಞೂ
ದೇವ್ರಿಗೆ ಕಂಕಣ ರೀ. ನಮ್ಮಮ್ಮ ನಾವು ನಮ್ಮ ಅಕ್ಕ ಎಲ್ಲ ಸೇರಿ ಇವನ್ನ ರೆಡಿ.
ಹ್ಞೂ ಸಣ್ಣವದನ್ರಿ ನಮ್ಮ ಹುಡುಗ, ಆದ್ರೆ ಪರವಾಗಿಲ್ಲ,
ಚಂದ ಐತಲ್ಲ ದಂಡಿ?
ಚಂದ ಐತೆ.
ಹ್ಮ್ ಇವನ್ನ ಬಿಚ್ಚು ಅಂತಂದ್ರೆ ಮನ್ಯಾಗನ ಮಾಡ್ತಾರೆ.
ಹಾಂ, ಹೆಣ್ಮಕ್ಳ ತಲೆಗೆ ಶುಭ ಕಾರ್ಯದಲ್ಲಿ ಹಾಕ್ತಾರೆ, ತಲೆಗೆ ಮುಡಿಸ್ತಾರೆ.
ಹ್ಮ್ ಇದು ತಲೆಗೆ ಹಾಕಾದ್ರೆ ಮದ್ವೆಗಂದ್ರೆ ಕಂಪಲ್ಸರಿ.
ಹ್ಞೂ ಹ್ಞೂ
ಟೋಟಲ್ ಎಲ್ಲ ಶುಭ ಕಾರ್ಯಕ್ಕೂ ಬೇಕಾಗಿದೆ.
ಹ್ಞೂ
ಕಂಕಣ ರೆಡಿ ಆಗ್ಯಾವ ಇಷ್ಟು.
ನಾಳೆ ನಮ್ದು ಶುಭ ಕಾರ್ಯ ಐತ್ರಿ, ಅದಕ್ಕೆ ತಯಾರು ಮಾಡಾಕತ್ತೀವಿ. ಎಲ್ಲರೂ ನಡೆಯೋಕ್ಕಾಗಲಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕೆಲಸದಾಗ ಬಿಜಿ ಅದಾರು. ನಾವು ಈಗ ಲಾಗ್ ಸ್ಟಾರ್ಟ್ ಮಾಡಿದ್ವಿ.
ವ್ಲಾಗ್ ಈಗ ಚಲೋ ಇದು.
ಹ್ಞೂ ಇಲ್ಲ ಹೇಳ್ರಿ, ಎಲ್ಲಿಗೆ ಬಂದಿರಿ?
ಇಲ್ಲಿಗೆ ಬಂದೀವ್ರಿ ಈಗ ನಮ್ಮೂರಿಗೆ ಬಂದೀವ್ರಿ. ಇವೆಲ್ಲ ತಂದಿವಿ ನಾವು, ಹೂವು ಹಾರ ಪಾರ ಎಲ್ಲ. ನಾಳೆ ಐತಿ ಪ್ರೋಗ್ರಾಮು ಹಬ್ಬ ಜಾತ್ರೆ ಒಳಗ. ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ ಅಂತ. ಈ ಸದ್ಯಕ್ಕಂತೂ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇಲ್ಲಿಂದ ನೆಕ್ಸ್ಟ್ ಲಾಗು ಕಂಟಿನ್ಯೂಷನ್ ಮಾಡ್ತೀನಿ.
ಹೂವು ಇದೆಲ್ಲ ಅದಕ್ಕೆ ರೀ? ನಿಮ್ಮ ತಮ್ಮನ ಲಗ್ನ ಐತ್ರಿ ಏನು ಕಾರ್ಯ ಐತಿ?
ಇಲ್ರಿ, ಲಗ್ನ ಏನಿಲ್ರಿ. ಲಗ್ನ ಲಗ್ನ ಇದು ಇಟ್ಟು ಹೂ ಇರಲ್ರಿ ಮನ್ಯಾಗ.
ಅಂದ್ರೆ ಏನಾರ ಮೊದಲೇ ಕಾರ್ಯ ಏನಾರ ಮಾಡ್ತಾರಂತ ಮಾಡಿ
ಇಲ್ಲ, ನಾಳೆ ಗೊತ್ತಾಗತ್ತೆ.
ನಾಳೆ ಮಟ್ಟ ಕಾಯ್ಬೇಕೇನ್ರಿ ನಾವೀಗ?
ಹಾ,
ಇವತ್ತೇ ಹೇಳ್ಬಿಡ್ರಿ, ಹಂಗೆ ಬರೋದಿಲ್ಲ ರೀ ಹೇಳಕ್ಕೆ ನಾಳೆ ಎಪಿಸೋಡ್ನಾಗ.
ಇಲ್ರಿ, ಹಂಗೆ ಬರೋದಿಲ್ಲ. ನೋಡ್ ನೋಡ್ತಾರ.
ಹ್ಞೂ ಆದ್ರೆ ನಾಳೆ ಒಂದೇನೋ ಫಂಕ್ಷನ್ ಐತಿ, ನಾಳೆ ಸಿಗ್ತೀವಿ ರೀ ಮತ್ತೆ.
ಹ್ಮ್ ಈಗ ದೇವಸ್ಥಾನ ಕಡೆ ಹೋಗ್ಬೇಕ್ರಿ.
ಹ್ಞೂ
ದೇವಸ್ಥಾನ ಚಂದ ಮಾಡಿರ್ತಾರ ಅಲಂಕಾರ ಎಲ್ಲ.
ಹ್ಞೂ
ದುರ್ಗಮ್ಮ
ಚಲೋ ಮಾಡಿರ್ತಾರೆ.
ಯಂಗಮ್ಮಗತೆ.
ಈ ವರ್ಷ ವರ್ಷ ಇದು ಬರ್ತಿತ್ತು, ಪಾಲ್ಕಿ ಕುಂಭ ಬರ್ತಿದ್ದು.
ಹ್ಮ್ ಹ್ಮ್
ರಥ ತಗೊಂಬಂದಿದ್ರು.
ಹ್ಮ್
ಏ ರಥ ಅಲ್ಲ ಅದು, ಇದು ಪ- ಮಂಟಪ ಅನ್ನ ರಥ ಅಂತ.
ದುರ್ಗಮ್ಮ ಎಲ್ಲಗಳ ಊರಾಗ ದುರ್ಗಮ್ಮ. ಹ್ಞೂ ಇನ್ನ ಇಲ್ಲಿ ಬಂದಿಲ್ಲ ಕುಂಬ? ಈಗ ಬಂದಿದೆ ಬ ಅಲ್ಲಾದ್ರೆ ಬರತ್ತಾರೆ. ದುರ್ಗಾದೇವಿ ಮೆರವಣಿಗೆ ನಡೆದಾರೆ, ಕುಂಭಮೇಳಗಳಲ್ಲಿ ಅದಾರ. ಇಲ್ಲಿ ಜಸ್ಟ್ ಮೂರ್ತಿ ಇಟ್ಟಾರ ಒಂದು ಸಣ್ಣದು. ನಮ್ಮ ಮಳೆಯ ಏನ್ರಿ ಪೂಜಾರಿ ಅವರು. ಅಜ್ಜ ಅಜ್ಜ ದುರ್ಗಮ್ಮ ಹತ್ರ ಗಂಟಿ ಅಲ್ಲಿ ಪಾಲಿಕೆ ಹೋಗೈತಲ್ಲ ಊರಾಗ, ಅಲ್ಲಿ ಅಜ್ಜ.
ನಿನ್ ಕಂದ ನೀರು ಒಂದು ನಿಮಿಷ ಹಂಗ ಮಾತಾಡ ಒಂದು. ಹಾಂ, ಚಂದಾಗೋ. ಹಾಂ, ನಡ್ರಿ ಮುಂದೆ ನಡೀರಿ. ಇನ್ನು ಸ್ವಲ್ಪ ಆಗುತ್ತೆ. ಹಾಂ, ನಡ್ರಿ. ಯಾರಿಗೆ ಪ್ರೀತಿ ಮಮ್ಮಿ ಅವ್ನ ಕಾಲು ಎಷ್ಟು ಕಟ್ಟಿದೆ, ಅವ್ನು ಗೊಟ್ಟ ಮುಚ್ಚು ಚುಚ್ಚಿಲ್ಲ ಅಂತ. ಹಂಚೋಗ್ ಜಾಗ ಪ್ರೀತು. ಹ್ಞೂ, ಆಯ್ತು, ನೀವು ಉಣ್ಣ. ಬಾ ದುರ್ಗ ಒಂದು ಮೆರವಣಿಗೆ ನೋಡೋಣ.
ನಾವು ಬಂದಿದ್ದು ಮಧ್ಯಾಹ್ನ ಅಲ್ರಿ, ಬೆಳಿಗ್ಗೆ ಕುಂಭ ಮೆರವಣಿಗೆ ಮುಗೀತು. ದುರ್ಗಾದೇವಿನ ರಥದಾಗ ಕುಂದಿರ್ಸಿ ಊರಾಗೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಇಡೀ ಊರಿಗೆ ಮೆರವಣಿಗೆ ಮಾಡ್ಕೊಂಡು ಬಂದರು. ನಾವು ಪ್ರಸಾದ ಮಾಡ್ಕೊಂಡು ಬಂದ್ವಿ. ಆವಾಗ ದೇವಸ್ಥಾನಕ್ಕೆ ಬಂದ್ಲು ದೇವಿ. ಈಗ ಇಲ್ಲೆಲ್ಲ ಒಂದಿಷ್ಟು ಶಾಸ್ತ್ರ ಸಂಪ್ರದಾಯ ಇರ್ತದೆಲ್ಲ ಮಾಡಿ ಕುಂಭ ಇಲ್ಲೈತೆ ನೋಡ್ರಿ. ಇದು ಕುಂಭ ಮೆರವಣಿಗೆ ಜೊತೆಗೆ ತಾಯಿನ ಮೆರವಣಿಗೆ ಮಾಡಿದರು ಇಡೀ ಊರಿಗೆಲ್ಲ, ಊರು ತುಂಬ. ಇಷ್ಟು ಮುಂಜಾನೆ ಹತ್ತು ಗಂಟೆಗೆ ಚಾಲು ಆಗಿತ್ತು, ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಆ ಮೆರವಣಿಗೆ ಹೋಗಿ ಈಗ ಮತ್ತು ದೇವಸ್ಥಾನಕ್ಕೆ ಬಂದೈತಿ. ಇದು ಈಗ ಬೆಳಿಗ್ಗೆ ನೋಡೋಕ್ಕಾಗಲಿಲ್ಲ, ಆದರೆ ಕರೆಕ್ಟ್ ಟೈಮಿಗೆ ವಾಪಸ್ ದೇವಸ್ಥಾನಕ್ಕೆ ಬರೋ ಟೈಮಿಗೆ ನಾವು ಹೋಗಿದ್ದು. ಅದೆಲ್ಲ ನೋಡಿಕೊಂಡು ಪ್ರಸಾದ ಮಾಡಿಕೊಂಡು ಬಂದ್ವಿ. ಈ ರೀತಿ ಐತೆ ನೋಡಿರಿ. ಇದು ಫಸ್ಟ್ನೇ ವರ್ಷ ಈ ರೀತಿ ಮಾಡಿದ್ದು. ಯಾಕಂದರೆ ಇದಕ್ಕೂ ಮೂರು ವರ್ಷ ಹಬ್ಬ ಜಾತ್ರೆ ಮಾಡ್ಯಾರ, ಆದರೆ ಇದೆಲ್ಲ ಮಾಡಿದ್ದಿಲ್ಲ ಮೆರವಣಿಗೆ ಅದೇನು. ಈ ವರ್ಷ ಫಸ್ಟ್ ಇದು ದೇವಿ ಮೆರವಣಿಗೆ ಊರೊಳಗೆ ಕರ್ಕೊಂಡು ಹೋಗಿರೋದು ಮಾಡಿದ್ದು. ಚಂದ ಐತಿ, ನೋಡ್ತಿರ್ಬೋದು ಎಲ್ಲ ಕಡೆ ಭಂಡಾರಮಯ ದುರ್ಗಮ್ಮಂದು. ಎಲ್ಲಿ ನೋಡಿದ್ರೆ ಹಳದಿಮಯ ಭಂಡಾರನ ಐತಿ. ಈ ರೀತಿ ಐತಿ ನೋಡ್ರಿ. ಭಾಳ ಜನ ಬಂದೀವ್ರಿ, ನಾವು ನಿಮ್ಮ ಅಪ್ಪನ ಮಾತಾಡ್ಸೀವಿ, ನಿಮ್ಮ ಬಗ್ಗೆ ವಿಚಾರಿಸೀವಿ, ನಿಮ್ಮ ಬಗ್ಗೆ ಕೇಳೀವಿ ಅಂತ ಹೇಳ್ತಾರೆ. ಒಂದಷ್ಟು ಮಂದಿಗೆ ಗೊತ್ತೈತಿ ನಮ್ಮ ಅಪ್ಪನ ಪೂಜಾರಿ ಅಂತೇಳಿ, ಒಂದಷ್ಟು ಜನಕ್ಕೆ ಗೊತ್ತಿರೋದಲ್ಲ. ನಮ್ಮೂರು ದುರ್ಗಾದೇವಿ ಭಾಳ ಅಂದ್ರೆ ಭಾಳ ಶಕ್ತಿ ದೇವತೆ ಅಂತಲೇ ಹೇಳ್ತಾರೆ. ಸುಮಾರು ದೂರ ದೂರ ಊರಿಂದ ಭಕ್ತರಿದ್ದಾರೆ ದೇವಿಗೆ. ಹಾಗಾಗಿ ಆಲ್ಮೋಸ್ಟ್ ಬಂದವರೆಲ್ಲ ಕೇಳ್ತೀರಂತ ನಮ್ಮ ಅಪ್ಪನ ಹೇಳ್ತಾನೆ ರೀ, ಬೇ ಅಲ್ಲಿಂದ ಬಂದಿದ್ದರು, ಇಲ್ಲಿಂದ ಬಂದಿದ್ದರು, ನೀನು ಕೇಳಿದರು ಅಂತ ಎಲ್ಲ ಹೇಳ್ತಿರ್ತಾನೆ. ಇದಿಷ್ಟು ಈ ಕಡೆ ಎಲ್ಲ ಡೊಳ್ಳು ಬಡಿಯಾಕತ್ತಿದ್ರು. ಈ ರೀತಿಯಾಗಿ ಐತೆ ನೋಡ್ರಿ. ಆದರೆ ಇದು ಒಂಥರ ಖುಷಿ ಆಯಿತು, ಹೊಸದೊಂದು ಮಾಡಿದರು, ದೇವ್ರ ಮೆರವಣಿಗೆ ಮಾಡ್ಯಾರ ಊರು ತುಂಬ. ಅದು ನೋಡೋಕೆ ಒಂಥರ ಚಂದ ಅನ್ನಿಸ್ತು. ಯಾಕಂದ್ರೆ ದೇವಿ ಬರೀ ಗರ್ಭಗುಡಿ ಒಳಗೆ ಇರೋದಷ್ಟು ನೋಡಿರ್ತೀವಿ, ಮತ್ತು ಊರೊಳಗೆ ಮೆರವಣಿಗೆ ಬಂದ್ರೆ ಅದೊಂಥರ ಬೇರೆಯೇ ಇರ್ತೈತಿ ನೋಡೋಕೆ.
ಜಾತ್ರೆ ಒಂದು ಸ್ವಲ್ಪ ಸೊಗಡು ಚೇಂಜ್ ಆಗೈತಿ ಈ ವರ್ಷ. ಇನ್ನು ವರ್ಷದಿಂದ ವರ್ಷಕ್ಕೆ ಫುಲ್ ಗ್ರ್ಯಾಂಡ್ ಆಗತೈತಿ. ಈಗ ನೋಡ್ರಿ ಸಂಜೆ ಆಗೈತಿ. ನಮ್ಮ ಹಾಂ ಹಿಡ್ಕರಿ, ನಾನು ನೀರು ಕೊಡ್ತೀನಿ.
ನೀರ್ ಕೊಡಲ್ಲ ಅಮ್ಮಗ. ಆಕೆ ಅದಕ್ಕೆ ಆತನ್ಲ.
ನಂದಕ್ಕೆ ಅದಕ್ಕೆ ಪರವಾಗಿಲ್ಲ.
ನಿಂದು ಎಷ್ಟು ಏನಂತಾರೆ ಇಂಟರ್ನಲ್ ಎಷ್ಟು ಐತೆ ನಿಂದು?
ಏ ಸ್ಟೋರೇಜ್ ಒಂದೂರ ಇಪ್ಪತ್ತೆಂಟು.
ಹ್ಞೂ ಮತ್ತು ನಮ್ದು ಏಳ್ನೂರ ಐವತ್ತಾರು ಅದ ಅಲ್ಲ ಮಾತಾಡೋಕ್ಕಾಗಲ್ಲ.
ಹಾಂ, ಐವತ್ತಾರು. ಹ್ಞೂ, ಒಳ್ಳೆಯ ಪ್ಯಾಕೆಟ್ ಒಂದು ಬಿಟ್ಟು ಬಂದಿದೆ. ಹ್ಞೂ.
ಈಗ ಸಂಜೆ ಮಾತಾಡಿ ಬರ್ತಿತ್ತು.
ಆರಾಮದಿ?
ಹ್ಞೂ
ಬಂದ್ ಮಾಡ ಸರಿ. ನಮ್ಮಮ್ಮಲ್ರಿ ಈಗ ಅಜ್ಜಿ ರೀ, ನಮ್ಮ ಅವನ ತಾಯಿ ಗೊತ್ತ.
ಹ್ಞೂ ಅಮ್ಮ ಅಂದ್ರೆ ಅಜ್ಜಿ. ಆರಾಮದೋಡಮ್ಮ. ಹ್ಞೂ ಮೇಲೆ ಕಾತಮ್ಮ.
ನಮ್ಮ ತಮ್ಮ ಹೋಗಿ ಕರ್ಕೊಂಬಂದಾನ್ರಿ.
ಹ್ಞೂ
ಇಲ್ಲೇ ಅವನು ಇಲ್ಲೇ ಅದಾನ, ಜಾತ್ರೆಗೆ ಇಲ್ಲೇ ಬಂದಾರ ಅವರು.
ನಿಮ್ಮ ತಂಗಿ ಬಂದಿಲ್ಲೇನ್ರಿ ಇನ್ನ?
ನಮ್ಮ ತಂಗಿ ನಾ ಬರ್ತಾಳ್ರಿ.
ಹಾಂ, ಅವ್ರು ಬಿಜಿ ಅದಾರೇನ್ರಿ?
ಹ್ಞೂ ಯಾವ ಮೆಲ್ಕತ್ವೆ ಅಪ್ಪಿ ಇಟ್ಕೊಂಡ್ರೆ ಇಟ್ಕೊಲ್ಲ ಕೈನ ಅಪ್ಪಿ.
ಕಾಲು ಜಾರ್ತವ.
ಸಣ್ಣವರೇನ್ಕ ಅಮ್ಮ?
ಡ್ಯಾನ್ಸ್ ಹಾಡೋಕೆ ಹಚ್ಚಿಬಿಟ್ಟೇನಿ.
ಯಾವ ಅಮ್ಮಮ್ಮಗ ನೋಡಿಲ್ಲ ಸರಿ.
ಅಯ್ಯ, ಅಲ್ಲೇ ಮಾತಾಡ್ ಕೈ, ಅಲ್ಲೇ ಮಾತಾಡ್ ಕೈ ಬಿಟ್ಟಿಲ್ಲ.
ಕೈ ಬಿಟ್ಟೇನ?
ಮುಂಜಾನೆ ಏನ್ ಕೆಲಸ ಮಾಡತ್ತಿದ್ವಿ ಮುಂಜಾನೆ ಬರೋ ಹೊತ್ನಾಗ?
ಬರ್ಲಿಲ್ಲ ರೇಣುಕನವರು?
ಅವರು ಬಿಟ್ಟು ಹೋಗಿದ್ರ
ಎಲ್ಲ ಹೊಲಕ್ಕೆ ಹೋಗಿದಾರಂತ ಅವರು.
ಇದೇ ಜಾಪಾನ.
ಇನ್ನೂ ಬಂದಿದ್ದಿಲ್ಲ.
ನೀನೇ ಹೊಲಿಸಿಲ್ಲ, ಕೊಡಿಸಿ ಕೊಟ್ಟಿಲ್ಲ. ಮುಂದೆ ಇದನ್ನೇ ಹತ್ಕೊಂಡಿದ್ದು.
ಎಷ್ಟು ಹ್ಞೂ.
ಕೆಂಪು ಒಂದು ಇದೊಂದು ಲಕ್ಷ ಬಿಳೋದು.
ನಾಳೆ ಬಾ ಅಂತ ಹೇಳ್ಬೇಕಲ್ಲ.
ಹೇಳಿದಿಲ್ಲ ಅವ್ರು.
ಬಿಳೋದಂದ್ರೆ ಒಂದು ಹೊಲ್ಸಿತ್ತಲ್ಲ.
ನೀವು ಬಂದಾಗ ಇದ್ದಿಲ್ಲ.
ಏಯ್.
ನಾಳೆ ಬರ್ತಾರ.
ಇವ್ರು ಅದಾರಲ್ರಿ, ಇವರು ದುರ್ಗಮ್ಮನ ಗುಡಿ ಪೂಜಾರ. ಇವ್ರ ಮನೆ ಪೂಜಾರ ಆಗ್ಯಾರ ನಮ್ಮ ಮನೆ.
ಇಲ್ಲ ಇಟ ತಿಡ್ಕ ಅವಳಸ್ತಿ ಅಲ್ಲ ಪೂಜೆ ಮಾಡಕ.
ಯಾವ ದಿಕ್ಕಿದು ಕರೆಕ್ಟ್ ಐತಿ. ಹಿಂಗ ಮಾರಿ ಹಿಂಗ ಮಾರಿ ಮಾಡ್ತೇನಿಲ್ಲ.
ಏನು ಅವ್ರು ಹೆಂಗ್ ಬೇಕು ಹಂಗೆ ಇಟ್ಟಿರ್ತಾರ.
ಇದು ಪೂರ
ನಿಮ್ಮ ಸೂರ್ಯ ಈ ಕಡೆ ಹೊಡ್ತಾನ?
ಹ್ಞೂ, ಮತ್ತೆ ಇಲ್ಲಿ ನಮ್ಮ ಊರಾಗ ಇಲ್ಲಿ ಇಡ್ತಾರ.
ನಮ್ಮ ಊರಾಗ ಹಿಂಗೆ ಹೊಡ್ತಾನಲ್ಲ. Correct correct.
ಹೂವು ಆರಾಮ.
ಹಾರ ಹಾಕೋಗ್ರು.
ನೀಟಾಗಿ ಬರ್ರಿ, ಯಾರು ಬರ್ತಾರ ಅಂತ ಕೇಳ್ಬೇಕು ನೋಡು.
ಹಂಗಂದ್ ಮೊದಲೇ ಎಡವಟ್ಟಾಗತ್ತೆ.
ರಬ್ಬ ತಗೋ, ಒಣಗಿದ ಮೇಲೆ ಕಾಣಿಸ್ತೈತಿ, ಕಾಣಿಸಲ್ಲ ಅದು.
ತಂಡ ಐತನ?
ಬಾ ಪಲ್ಲಿದೆ ಹಾಕ್ತೀನಿ.
ಮಾಮ ತಂಡಿತೇನೆ ಹೇಳ್ಬೇಕಂತ ನೋಡಿದ್ರೆ ಪರಿಚಯ.
ಓಯ್ ನೋಡಿಲೆ ಮಾಮ, ನಿನ್ ಮಗ ಪಲ್ಲಿದೆ ಹಾತು ಬತ್ತಂತ, ಪಲ್ಲಿದೆ ಹಾಕ್ತೀನಿ.
ಹಾಂ ಹಾಂ, ಹತ್ತಬಾರ್ದು.
ತಂಡೆ ಐತಿ.
ಹ್ಮ್ ತಂದೆ ನಾವೆಲ್ಲ ಸುತ್ತ ಕಡೆ ಎಸೆ ಹಾಕಿ ನೋಡಪ್ಪ.
ಹ್ಞೂ, ಪೂಜೆ ಮಾಡಿ ಹಾರ ಹಾಕ್ಬೇಕು.
ಹ್ಮ್
ಪ್ರೀತ ಚಾವಿ ತಮ್ಮ ಗಾಡಿ. ಅದಿನ್ ಚಾವಿ. ಓ
ಓಮ್ ಯಾವಾಗಲೂ ಇದು ಆನೆ ಸುಂಡಿ ಥರ ತಳಗೆ ಹಿಂಗೆ ಬಂದಕ್ರೆ ಚಂದ ಕಾಣಿಸುತ್ತೆ.
ಮ್ಯಾಗ ಬರ್ಬೇಕು, ಮ್ಯಾಗ ಬರ್ಬೇಕು. ಹಾಂ, ಕೆಳಗೆ ಬರ್ಬೇಕು ಅದು.
ಹಾಂ,
ಬೇರೆ ಕಡೆ ಪೂಜೆ ಮಾಡ್ತೀವಿ.
ಬೇರೆ ಕಡೆ ಪೂಜೆ ಮಾಡೋದೇ ಅಲ್ಲ ಈಗ, ಅವ್ರ ಮನೆಯವ್ರು ಮಾಡ್ತಾರೆ.
ನಾವು ಅಂಗಡಿ ಪೂಜೆ, ಗಾಡಿ ಪೂಜೆ ಮಾಡೋದಿಲ್ಲ ನಮ್ಮ ಮನೆ. ಇವತ್ತು ಬರುವಾಗ ಅದನ್ನ ಮಾಡ್ಕೊಂಡು ನಾನು.
ನಿನಗೂ ಆರಾಮಿದ್ದಿದ್ದಿಲ್ಲ ಅದ.
ನಾನು ಕೂಡ ಒಂದು ಜೊತೆ ಆರಾಮ
ಆಕಿ ಹೋದ್ಲ ನೋಡಲ್ಲ, ಆಕಿ ಹೋದ್ಲಲ್ಲ ಆ ಕಡೆ ಆಕಿ ಬಂದು ಅಂಟಿಸಿರ್ತಾಳ.
ಹ್ಞೂ, ಅದೆಲ್ಲ ಆಕೆ ಮಾರಿ ಕೆಳಗೆ ಹೋದಳಾಕೆ.
ಅದೇ ಗೊತ್ತಾಗಿತ್ತಾಳ ಅವಳ.
ಹ್ಞೂ, ಓಕೆನ ಓಕೆ ಅಲ್ಲೇ ಬದ್ರಿ ಓಕೆ ನಾವು ಮತ್ತೆ ಹೋಗ್ಬೇಕ್ಲಿ.
ಏ ಎದುರಿಸ್ಬೇಡ್ರಿ ಇಬ್ರು. ಓ ಪಜ್ಜಿ, ಏನ್ ನೀವು ಕೈ ಬಿಡ್ಲಿ, ಕೈ ಬಿಡ್ಲಿ.
ಹ್ಞೂ, ಆಚೆ ಕಳಸ ರೆಡಿ ಮಾಡ್ರಿ ನೀವೆಲ್ಲ ಆಗ್ತಂಗ.
ಏ ತೊಳೆದಿಟ್ಟಿದ್ರೆ ಹಿಂಗೆ ಹಾಕಿದ್ದಿಲ್ಲ ಅದು.
ತೊಳೆದು
ಇವು ಅಲ್ಲೇ ಪಿಟ್ಟದಾವನು ಅಟ್ಯಾಚ್ಮೆಂಟ್
ತೊಳೆದಿಲ್ಲಕಿ ಎಣ್ಣೆ ಅದು ಎಲ್ಲ ಅಲ್ಲೇ.
ನಟ್ಟು ಆಕಿ ಬಿಚ್ಚಾಕ್ ಬರಂಗಿಲ್ಲ, ಅದಕ್ಕೆ ಹಂಗ ಇಟ್ಟಾಳ ಆಕಿ ಅದನ್ನ.
ಹ್ಞೂ, ಅಲ್ಲ ಹಿಂಗೆ ಹಿಂಗಾರ ಮಾಡಿ ಹಾಕಿದ್ದೆ. ಎಲ್ಲಿ ಎತ್ಕೊಡೋದು ಪಿತಾಂಬ್ರ?
ಫ್ರಿಜ್ಜಿಗೆ.
ಇಲ್ಲಿ ಮಾಡ್ಕೊಂಬಿಡಪ್ಪ, ತಂಡಿ ಒಂದು ಚಲೋ ಆತು.
ಹ್ಞೂ, ಯಾವ ಎಲ್ಲಿ ಬೇ ಏನು ಪಿತಾಂಬ್ರ?
ಈಗ ನಾವು ನಮ್ಮ ಮಾವನವ್ರಿಗೆ ಹುಡ್ಕೊಂಡು ಬಂದೀವಿ ರೀ. ಬೆಳಗಿಂದ ಮನೆಗೆ ಬೆಟ್ಟಾಗಿಲ್ಲ ಅವ್ರದ್ದು ನಮ್ದು, ಯಾಕಂದ್ರೆ ಫುಲ್ಲು ಬಿಜಿ ಅವರು, ಬಿಜಿ ಪೂಜಾರ್. ಓ ನಿಮ್ಮಪ್ಪ ಬೆಳಗ್ಗೆ ಮುಂಜಾನೆ ಈಗ ಸಿಕ್ಕ ನೋಡು ನಮ್ಮ ಸೋದರ ಮಾವ. ಗಂಡ ಹೆಂಡತಿ ಮಕ್ಕಳು ಮತ್ತೆ ಬರ್ರಿ. ಪೂಜಾರಿ ಅಲಂಕಾರ ಭಾಳ ಚಂದ ಮಾಡ್ಯಾರ. ಹ್ಞೂ, ಇಂದ್ರ ಒಮ್ಮೆ ಹೋಗ. ಹಾಂ.
ಈಗ ನೋಡ್ರಿ, ರಾತ್ರಿ ಒಂಬತ್ತು ಗಂಟೆ ಸುಮಾರು ಬಂದಿದ್ವಿ ನಾವು ಮತ್ತೆ ದೇವಸ್ಥಾನಕ್ಕೆ. ಯಾಕಂದ್ರೆ ನಮ್ಮ ಅಪ್ಪಗೆ ಭೇಟಿಯಾಗಿ ಮಾತಾಡೋದಿತ್ತು ನಾಳೆ ಕಾರ್ಯಕ್ರಮದ ಬಗ್ಗೆ. ಹಾಗೆ ಹೇಳಿಬಿಟ್ಟು ಬರೋಣ ಅಂಥೇಳಿ ದೇವಿ ತಂದಿರೋ ಸೀರೆ ಅದೆಲ್ಲ ಕೊಟ್ಟು ಹೇಳ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಹೋಗಿ ಮತ್ತೆ ಯಾಕಂದ್ರೆ ನಾಳೆ ಗದ್ದಲ ದರ್ಶನ ಆಗೋದು ಅಷ್ಟು ಕಷ್ಟ ಆಗ್ಬಿಡ್ತೈತೆ. ಹಂಗಾಗಿ ದರ್ಶನ ಆಗುತ್ತಾ ಹೋಗಿ ಬರೋಣ ಬಾ, ಮಾತಾಡ್ಸ್ಕೊಂಬರೋಣ ಅಂಥೇಳಿ ನಮ್ಮ ನಾನು ಯಜಮಾನ್ರು ಹೋಗಿ ನಮ್ಮ ಅಪ್ಪಗೆ ಭೇಟಿಯಾಗಿ ಮಾತಾಡಿಕೊಂಡು ಏನೇನೈತೆ ಅದೆಲ್ಲನ ಹೇಳಿ ವಾಪಸ್ಸು ಬಂದ್ವಿ ರೀ. ಇದು ದುರ್ಗಮ್ಮ ದೇವಿ ಒಳಗಡೆ ಗರ್ಭಗುಡಿ ಒಳಗಿರೋ ದೇವಿ ನೋಡ್ರಿ, ಈ ರೀತಿಯಾಗಿ ಐತಿ. ಫುಲ್ಲು ಡೆಕೋರೇಷನ್ ಮಾತ್ರ ಮಸ್ತ್ ಇತ್ತು ದೇವಸ್ಥಾನಕ್ಕೆ, ಸಖತ್ತಾಗಿ ಮಾಡಿದರು.
ಈಗ ನೋಡ್ರಿ, ನಾವು ಬಂದಾಗಿಂದ ನಮ್ಮಪ್ಪ ಸಿಕ್ಕಿದ್ದೇ ಇಲ್ಲ ನಮಗ. ಇಲ್ಲೇ ಗುಡಿಯಾಗ ಅದಾನ, ಮನಿಗೆ ಬರಲ್ರಿ ಅಂತ ಇನ್ನೊಂದ್ ಎರಡು ಮೂರು ದಿನ.
ಹ್ಞೂ ಹ್ಞೂ
ಹಾಗಾಗಿ ದೇವಸ್ಥಾನ ಅಲಂಕಾರ ಎಲ್ಲ ಹತ್ರ ಬಾ, ಅಲಂಕಾರ ಎಲ್ಲ ನೋಡ್ಕೊಂಡು ನಮ್ಮ ಅಪ್ಪನ ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬಂದಿದ್ವಿ.
ಹ್ಞೂ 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 ಹ್ಞೂ
ಸಿಕ್ಕ ಮಾತಾಡ್ಸ್ಕೊಂಡು ಹೊಂಟೀವ್ರಿ. ಈಗ ಮನ್ಯಾಗ ಊಟಕ್ಕೆ ಕಾಯಕತ್ತಾರ, ಮನೆಗೆ ಹೊಂಟೀವಿ.
ಹ್ಞೂ
ಥಂಡಿ ಐತಿ, ಪರವಾಗಿಲ್ಲ ಅಲ್ಲ, ಒಂದು ಲೆಕ್ಕಕ್ಕೆ ಐತಿ, ಅಂತ ಪರ ಏನಿಲ್ರಿ.
ಮೊದಲಕ್ಕೆ ಅಷ್ಟೇ. ಹ್ಞೂ
ಹಿಂಗೈತಿ ನೋಡ್ರಿ, ನಮ್ಮಪ್ಪ ಫುಲ್ ಬಿಸಿ ಪೂಜಾರಿ.
ಹ್ಞೂ
ಭಾಳ ಜನ ಕೇಳಿರಿ ಈ ದೇವ್ರದ್ದು.
ಹ್ಞೂ ಹ್ಞೂ
ಇಲ್ಲಿ ಬಂದವ್ರೆಲ್ಲರೂ ನಮ್ಮ ಅಪ್ಪನ ಮಾತಾಡ್ಸಿ ಹೋಗ್ತೀರಂತ ನಮ್ಮಪ್ಪ ಹೇಳಿದ.
ಹ್ಞೂ
ಭಾಳ ಜನ ಬರ್ತಾರ ಬೇ, ಬಂದ ನೀನು ಕೇಳ್ತಾರ, ಹಾಂ ಹಿಂಗಿಡ್ರಿ ಬಡ್ಕಿಗೆ ನಿನ್ನ ಹೆಸ್ರು ಹೇಳ್ತಾರ, ಫೋನ್ ನಂಬರ್ ಕೇಳ್ತಾರ ಅಂತ ಎಲ್ಲ ಹೇಳಿದ.
ನಿನ್ನ ಹೆಸರು ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಭಾಳ ಜನ ಬಂದಿರ್ತಾರೆ ಇಲ್ಲಿ ಸುತ್ತಮುತ್ತ ಜನ ಅಂತ ಹೇಳಿದ್ರು. ಬರ್ರಿ, ಮಸ್ತ್ ಐತಿ ದೇವಿ ಭಾಳ. ಏನಂತಾರ, ಏನಂದ್ರೆ ಶಕ್ತಿ ದೇವತೆ ಅಕ್ಕವ್ರಿ.
ಭಾಳ ಶಕ್ತಿ ದೇವತೆ ಅದಾಳ. ಬೇಡ್ಕೊಂಡಿದ್ದ ಆಸೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲ ಕೆಲಸ ಹಾಕು. ಎಲ್ಲೆಲ್ಲೋ ಎಲ್ಲೆಲ್ಲಿದ್ದೋ ಎಲ್ಲೆಲ್ಲಿಯವರು ಬರ್ತಾರೆ.
ಹ್ಞೂ
ಇವತ್ತು ನೋಡಿ ಹುಬ್ಬಳ್ಳಿದವ್ರು ಬಂದಾರೆ, ಏನೋ ಶೇಂಗಾ ಹೋಳ್ಗೆ ಹೋಳ್ಗೆ ಮಾಡ್ಸ್ಕೊಂಬಂದಾರಂತೆ ಎಷ್ಟೋ ಪ್ರಸಾದಕ್ಕೆ.
ಹ್ಞೂ ಪ್ರಸಾದಕ್ಕೆ ನಾಳೆ ಇಡೀ ಎಲ್ಲ ಬರೋ ಭಕ್ತರಿಗೆಲ್ಲ ಪ್ರಸಾದಕ್ಕೆ ಶೇಂಗಾ ಹೋಳ್ಗೆ ರೀ ನಾಳೆ.
ಅಂದ್ರೆ ಅವ್ರು ಅನ್ಕೊಂಡಿದ್ದೆಲ್ಲ ಆಗೈತಿ ಹಂಗೆ ಆ ಥರ. ನಮಗೂ ಅನ್ಕೊಂಡಿದ್ದ ಕೆಲಸ ಆಗಿರೋದ್ರ ಸಲುವಾಗಿ ನಾವು ಬಂದೆವು.
ಹಾಂ ಹ್ಞೂ
ಲೊಕೇಶನ್ ಮುಂಡ್ರಿಗೆ ಹತ್ರ ಮೇವುಂಡಿರಿ.
ಹ್ಞೂ ಹ್ಞೂ ನಮ್ಮ ಅಪ್ಪನೂ ಪೂಜಾರಿ ಐತ ನೋಡ್ರಿ.
ಹ್ಞೂ
ಬರ್ರಿ ಹೋಗೋಣ ಮನೆಗೆ. ನಮ್ಮ ತಮ್ಮನ ಕರ್ಕೊಂಬಂದೇವ್ರಿ, ನಿಂತ ನೋಡ್ರಿ ಅಲ್ಲಿ ಹಿಂದೆ.
ಹ್ಞೂ
ಇಷ್ಟೊತ್ತು ಅವನೇ ಇಲ್ಲೇ ಇದ್ದ, ಈಗ ಬಂದಾನ. ಗದ್ಲ ಕಡಿಮೆ ಆತಲ್ರಿ. ನಮ್ಮಪ್ಪ ಹೋಗಂತೆ ಕಳ್ಸ್ಯಾನ.
ಟೈಮ್ ಒಂಬತ್ತು ಹದಿನೈದು ಆತು. ನಡಿ ಚಲೋ ಹೋಗೋಣ.
ಬರ್ರಿ ಸ್ನೇಹಿತರೆ, ಈಗ ನೋಡ್ರಿ ಇದು ಹ್ಮ್ ನಾಳೆ ಕಾರ್ಯಕ್ರಮಕ್ಕೆ ಕಂಕಣ ದಂಡಿ ಅದೆಲ್ಲಾನು ರೆಡಿ ಮಾಡಾಕತ್ತೀವಿ.
ಹ್ಞೂ ಇಷ್ಟೊತ್ತು ನಮ್ಮ ಮಳೆಯ ಮತ್ತು ನಮ್ಮ ಹೆಣ್ಮಕ್ಳು ಸೇರಿ ಕಂಗಣ ಕಟ್ಟಾರೆ. ಭಾಳ ಫಾಸ್ಟ್ ನಮ್ಮ ಮಳೆ ಕೆಲಸ, ಎಲ್ಲರಿಗೂ ಹೆಲ್ಪ್ ಆಕನ್ರಿ.
ದಂಡಿ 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 ಮಾಡಿ ದಂಡಿನ.
ಹ್ಞೂ ದಂಡಿ ಕಟ್ಟನ
ಹ್ಮ್ ದಂಡಿ ಕಟ್ಟ
ಸಿ ಸಿ
ಹಾಂ ಭಾರಿ ಆಗೈತೆ ಬಿಡಪ್ಪ. ಹಂಗೆ ನೀಟಾಗಿ ಮಾ ಇದು ತೆಗ್ದಿಟ್ಟದು ಹಂಗೆ ಬೆಳಗ್ಗೆ ಬಾಡ್ತೈತಿ.
ಹಿಂಗ್ ತೋರ್ಸಲ್ಲ,
ಹಾ ಸರಿ.
ನಿನ್ನ ಕೈಯಾಗೆಲ್ಲ ಇದಾಗ್ಬಿಟ್ಟೈತಿ.
ಆಗಲೇ ಹಿಡ್ದಿದ್ದಲ್ಲ ಅಂಗಡಿ.
ಕೆಲವು ಮಂದಿಗೆ ದಂಡಿ ಅಂದ್ರೆ ಗೊತ್ತಿಲ್ಲ ರೀ. ನಮ್ಮ ಉತ್ತರ ಕನ್ನಡ ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಿರ್ತೈತಿ.
ಪ್ರತಿ ಶುಭ ಕಾರ್ಯ ಒಳಗ ಕಂಪಲ್ಸರಿ ಬೇಕರಿ ಇದು ಕಂಕಣ.
ಬೇಕ್ರಿ ನಮ್ಮ ಉತ್ತರ ಕರ್ನಾಟಕ ಕಡೆ.
ಇದು ಕಂಕಣ ಎಲ್ಲ ಕಡೆ ಕಟ್ತಾರ.
ಹ್ಞೂ
ಇದಕ್ಕ ದಂಡಿ ಅಂತೀವಿ ನಾವು ಗದಿ ಮಂದಿ, ಊರು ಮುಂಡ್ರಿಗೆ ಮಂದಿ.
ಹ್ಞೂ ಹ್ಞೂ ಯು ಕೆ ಮಂದಿ ಎಲ್ಲ ಮ ದಂಡಿನ ಅಂತಾರ. ಏನು ದಂಡಿಪ್ಪ?
ಡಾಂಟೋ
ಹ್ಞೂ ಹ್ಞೂ ಇದು ನಾಳೆ ಭಾಳ ಅರ್ಜೆಂಟ್ ಹರ್ಕತೈತ್ರಿ, ತೋರಿಸ್ತೀನಿ ನಿಮ್ಗೆ. ನಮ್ಮ ಮನೆ ಹುಡುಗಾಡ್ ತೊಗೊಂಬಂದು ಇಷ್ಟು ಹಾಕಿ ತೊಗೊಂಬಂದಪ್ಪ, ಎರಡು ಅವರ್ ಸಾಕಾಗಿತ್ತು.
ನಾಲ್ಕು ಇವ
ನಾವು ನಮ್ ತಗೊಂಡ್
ಹ್ಞೂ ನಮ್ಮ ತಮ್ಮ ನೋಡ್ರಿ, ಸರಿ ಸನಿದ್ರಾಗ ಮದುವೆ ಐತ್ರಿ ಇವ್ರದ್ದು ನೆಕ್ಸ್ಟ್.
ನೋಡ್ರಿ.
ಇಬ್ರು ಮದುವೆ.
ಅಲ್ಲಿ ಮುಗಿತಾ ಇಲ್ಲ?
ಇಷ್ಟ ಅದ.
ಹ್ಞೂ ಹಾಲು ಎಣ್ಸ್ಕೊಂಬಂದೆ, ಫೋನ್ ಹಚ್ಚಿ ಹೇಳಿದ್ರಿ. ಹಾಂ ದಡಮ್ ಇದ್ರೆ ಎರಡು ತೊಗೋತೀನಿ. ಹ್ಞೂ ತಂದ ನೋಡಮ್ಮ ದಂಟ ಇಂಪಾರ್ಟೆಂಟ್ ಐತೆ ನಾಳೆಗೆ.
ಅನ್ನ ಏಟ ಮಾಡತ್ತಿದ್ದೆ ಎಲ್ಲಪ್ಪಿ
ನಾಲ್ಕು ಅದಾವ, ನಾಲ್ಕು ಮೂರು ಇರ್ತಾರಂತೆ.
ನಾಲ್ಕು ಅದಾವ, ಎರಡು. ಹ್ಞೂ ನೀಟಾಗಿ ಅದನ್ನಾಗ ರೌದಿ ತೆಗೆದು
ಎರಡ ಸಾಕು. ಹ್ಮ್ ಮತ್ತೇನ್ ಮಾಡ್ತಾರ ಮುಂದೆ ಇದಕ್ಕ?
ಇದನ್ನ ಎಲ್ಲಿ ಕಾಸದ ಮಾಡಿ ಅದು
ಎಲ್ಲಿ ಕಟ್ತಾರ ಅದನ್ನ? ವಿಳ್ಯದಲ್ಲಿ ಟೈಟಾಗಿ ಕಟ್ತಾರ ಮುಂದೆ.
ಏಟ್ ಬೇಕು ನೋಡಿ, ರೆಡಿ ಮಾಡ್ರಿ ನೀವು.
ಹಾಂ ರೆಡಿ ಮಾಡ್ತೀವಿ.
ನಮ್ ತಮ್ಮ ಮಾಡ್ತಂತ, ನಮ್ ತಮ್ಮ ಬಾಳ ಎಕ್ಸ್ಪೀರಿಯನ್ಸ್ ಐತಲ್ಲ.
ಹ್ಞೂ ಹ್ಞೂ
ಎಲ್ಲ
ಆ ಅಯ್ಯೋ ಎದ್ದತ್ತದೆ ಮಾಡು.
ಹಾಲು ಹಾಕಿ ಬಂದು
ಹಾಲು ಹಾಕಿಟ್ಟು ಬರುತ್ತೆ ಮುಗಿಸ್ಕೊಂಬ. ಇಷ್ಟೊತ್ತು ಹಾಲು ಹಿಂಡ್ಸ್ಕೊಂಬಂದೇನ್ರಿ ಅಡ್ಡಾಡಿ, ಯಾಕಂದ್ರೆ ನಮ್ಮ ಇನ್ನೊಬ್ಬ ಹಳೆಯ ಬಿಜಿ ಅದೇನ್ರಿ, ಅದಕ್ಕೆ ಕೆಲಸ ಮಾಡತ್ತಾನ ಅದನ್ನ.
ಹಾ, ಬಂದ್ ಮಾಡು.
ಹ್ಮ್ ಸರಿ. ಯಮ್ಮ. ಹ್ಮ್ ಮಾಮ ಹಾಲು ಹಾಕ್ಲಾ ನಿಂಗೆ? ತಿನ್ ಬೇ. ಪಲ್ಯ ಖಾಲಿ ಬಿಟ್ಟೇನ.
ಮನು.
ಹ್ಮ್. ಏಯ್,
ಅಲ್ಲಿ ಏ ಪರಿಚಯ
ಗುಡಿ ಹೋಗುತ್ತೆ ನಾನು.
ಇಲ್ಲ ತಂದೆ ನೋಡಮ್ಮ ಅವರು.
ಅವು ಕಡೆ ಬಿದ್ದಲ್ಲ ತರಬೇಕಿಲ್ಲ ಅನ್ಸ್ತೀವಿ ಎರಡು ಸುಂದರ.
ಟ್ರೀ.
ಬದ್ರಿ ಬಂದ ಹಾಲು ಗುಂಡೆನ ಹಾಕೊಡು.
ಇಷ್ಟು ಹಳೆ ಸ್ಟೋರಿ ತೋರ್ಸತ್ತಾರ ನೋಡಿ.
ಯಾಕ ತಿರ್ಗ್ಯಾ ತಗೋ. ಚಲೋ ತಿನ್ರಿ ಯಾರು ಹುಡ್ರ ಜೊತೆ.
ಬಾ ಬಾ.
ಯಮ್ಮ ಕಡೆ.
ಬಿಟ್ಟು ಬಿಟ್ಟು ನಾವು
ಈಗ ನೋಡ್ರಿ ಟೈಮ್ ಹತ್ತು ಗಂಟೆ ಆಯ್ತು. ನಾವು ದೇವಸ್ಥಾನದಿಂದ ಬಂದ್ವಿ. ಎಲ್ಲರೂ ಊಟ ಮಾಡಕತ್ತೀವಿ. ಯಾ ಮೊದ್ಲು ದಾರ ಬಾಗ್ಲಿಗೆ ಏನ ಎರಡು ಸಿಂಹ ಅದಾವಲ್ಲ ದುರ್ಗಮ್ಮ ದುರ್ಗಮ್ಮ ಗುಡಿ ಹೆಂಗೆ ತರೋಡ್ರಿ ಇಬ್ರು.
ರೀ.
ಹಾಂ ಹಾಂ
ಅಪ್ಕಮಿಂಗ್.
ಕಂಬಂಡ್ ಇಷ್ಟ.
ಹಾಂ
ಕಮ್ ಒಂದಿಷ್ಟು ಅವ್ರ ಕಂಬ ಇದ್ದಂಗೆ ಅಂದ್ರೆ ಅಲ್ಲೇ ಮನು.
ಅಷ್ಟು ಕೂತ್ಕೊಂಡು ಊಟ ಮಾಡಾಕತ್ತೀವಿ ರೀ. ಊಟ ಗೋಧಿ ಹುಗ್ಗಿ ಅನ್ನ ಸಾರು.
ಏಯ್, ದುರ್ಗಮ್ಮ ಗುಡಿ ಮುಂದೆ ಎರಡು ಸಿಂಹ ನಿಲ್ಸಿರಲ್ಲ, ಅವ ನಾವು.
ಇವು ಹಾಂ ಅವೆರಡು ದೊಡ್ಡ ಸಿಂಹ, ಇವೆರಡು ಮರಿ ಸಿಂಹ ರೀ ಇಟ್ಕೋತಾವ.
ಸಿಂಹ ನೋಡಿ ಅಲ್ಲ.
ಅವನ ತಂದೆ ಜೊತೆ ಕೂತಾನ ಕೆಂಪೆ.
ನೋಡಿ ಮಾಮ, ಅವರಿಬ್ರು ಪ್ರತಾಪ, ನಾವಿಬ್ರು ಬ್ಯಾಡ ನೋಡು.
ನಾ ಕಣ್ಣಿಂದನ ನೋಡಿ, ಟೈಗರ್ ನೋಡಿ, ಚೀತಾ ನೋಡಿ, ನಾ ನೋಡಿ, ಝೂಗ್ ಹೋಗಿ ನೋಡಿ ನನ್ ಕಣ್ಣಾರೆ.
ಯಾವಾಗಲೂ ಹಂಗಾದ್ ರೋಡ್ ಅವ್ರು ಸಣ್ಣ ಸಣ್ಣ ಇದ್ದಾಗಿಂದನ ಒಟ್ಟಿಗೇನ ಇರ್ತಾವೆ ಯಾವಾಗಲೂ.
ಯಾರು?
ಎಲ್ಲಿ ಕುಡಿದ್ರೆ ಹಂಗೆ ಇರ್ತಾವೆ.
ಅವು ಸ್ವಲ್ಪ ಕೆಟಗರಿ ಸೇಮ್ ಅದಾವ.
ಹಾಂ ಸೇಮ್ ಸೇಮ್ ಗುಣ ಬುದ್ಧಿ ದೊಡ್ಡ ಗುಣನ ಅದಾವು, ಹಂಗದಾವ ಎಲ್ಲ ಸ್ವಭಾವನು.
ದೊಡ್ಡ ಗುಣ ಅದಾವ ಅವ್ರಿಬ್ಬರಿಗೆ.
ಅದಕ್ಕೆ ಅವ್ರಿಬ್ರು ಅವ್ರ ಒಟ್ಟಿಗೆ ಇರ್ತಾರೆ ಅಲ್ಲ ಪ್ರೀತು? ಹ್ಞೂ
ಎಲ್ಲ.
ಏನಿಲ್ಲಪ್ಪ. ಸರ್ಕಾರ ತೆಗೀರಿ ಹೇಳ್ರಲ್ಲಪ್ಪ, ಮುಸ್ರು ಜಗ್ಗಿ ಅಯ್ಯ ಅದ್ರಾಗ ಇರ್ತೀರ ಇಲ್ಲ ಬೇ ನೋಡೀನಿ.
ಹ್ಞೂ, ಕೆಲಸ ಹೊಡಿತಾರ ಯಾರು?
ಹ್ಮ್ ಕಸ ಹೊಡೆದು ಅಂತಾರ.
ಹಾ ಮುಸ್ರಾಗ ಊಟ ಹಸಿ ಹಸುಕನಾಗದ್ರ
ಹ್ಮ್, ಮತ್ತೆ ಹೇಳು.
ಸರಿ ಮೇಲೆ
ಏನದ? ಏನು ಆಡದ?
ಗುಡ್ಡ ಬೆಟ್ಟ
ಕಾಡು ಮೇಲೆ ಹೊಲಗಳನ್ನು ದೇವ
ಹೊಲಗಳೆನ್ನ ದೇವರ.
ಮಮ್ಮಿ, ಇಲ್ಲಿ ನಾನು, ಇಲ್ಲಿ ಬಿಟ್ಟು ಇಲ್ಲಿ ಮಮ್ಮಿ.
ಹೌದು.
ಎದ್ದೇಳ್ರಿ, ಕೌದಿ ಹಾಸ್ರ ಅಜ್ಜಿ ಮೇಲೆ.
ಹೇಳ ಮೇಲೆ ಆಗ್ತೈತೆ.
ಅರ್ಧ ಹೇಳ್ಕೊಂಡು ನೋಡ್ದೆ ಕೌ ಚಾಪಿನ ಕೌದಿನ.
ಈ ಕಡೆ ಎದ್ದೇಳ್ರು.
ಅಯ್ಯೋ, ಚೂಪ್ ಬೇ ಒಂದ್ ಯಾವ್ದು ಕೊಡು. ಅವು ಚರ್ಮ ಇಷ್ಟು
ಅರ್ಧ ಹೇಳಿ.
ಭಾರ ಬೀಳ್ತೈತೆ ನೋಡಮ್ಮ. ನೋಡ್ರಿ, ಊಟ ಎಲ್ಲ ಆಯ್ತು, ಹಾಸಿಗೆ ರೆಡಿ. ಇಲ್ಲಿ ಇವರಿಬ್ಬರು ಮೂವರು ಮಾಡ್ಕೊಳಕತ್ತಾರ, ನಮ್ಮ ತಮ್ಮಾರ ನಮ್ಮಮ್ಮ. ಮನು, ತನು, ಪ್ರೀತು ಚೊಪ್. ಎಲ್ಲಿ ನಾವು ನಮ್ಮವ್ವ ಇಲ್ಲಿ ಮಕ್ಕೋತೀವಿ. ಏನು ಬೇ?
ಚೆನ್ನಾಗಿ ತೆಗಿಬೇಕು ಬಿಡ.
ಹ್ಞೂ
ಪಪ್ಪ ಪಪ್ಪ ಹೋದ, ಪಪ್ಪ ಹೋದ.
ಇನ್ನು ಈಗ ಅನೌನ್ಸ್ ಮಾಡ್ತಾರೆ ಎಲ್ಲ ಅವರು. ಏ ಸುಮ್ಮಕರ ಮನು, ಏ ತನು ಸುಮ್ಮಕ.
ಪ್ರೀತು.